ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ಏನು ನೋಡ್ತಾ ಇದೀವಿ ಅಂತದ್ರಲ್ಲಿ ಅಧ್ಯಾಯ ಇಪ್ಪತ್ನಾಲ್ಕು ಭಾರತ ಮತ್ತು ನೆರೆ ದೇಶಗಳು ಅಂತಕ್ಕಂಥ ಒಂದು ಅಧ್ಯಯನದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ರೈಟ್, ಹಾಗಾದರೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ ಇನ್ನೊಬ್ರಿಗೆ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಏಳನೇ ತರಗತಿ ಕನ್ನಡಕ್ಕೆ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯಗಳ ಅಭ್ಯಾಸ ವಿಡಿಯೋ ಅಂತ ಇದ್ದೇನೆ. ಇಲ್ಲಿ ಲಿಸ್ಟ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಅಭ್ಯಾಸಗಳಂತಿದೆ. ಓಕೆನಾ? ಮೊದಲನೇ ಒಂದು ರೋಮನಂಕೆಯಲ್ಲಿ ನೋಡಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಿದೆ. ಹೌದಾ? ಒಂದು ಮೊದಲನೇ ಒಂದು ಬಿಟ್ಟ ಸ್ಥಳ ನೋಡಿ, ಕಾರ್ಗಿಲ್ ಯುದ್ಧ ನಡೆದ ವರ್ಷ ಯಾವ ವರ್ಷ ನಡೆದಿದ್ದು ಅಂದ್ರೆಗಿನ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ. ಓಕೆ, ಅದಾಂತರ ಎರಡನೇ ನೋಡಿ, ಟಿಬೆಟಿನ ಧರ್ಮಗುರು ಯಾರು ಅಂದ್ರೆಗಿನ ದಲೈ ಲಾಮಾ, ದಲೈ ಲಾಮಾ. ಓಕೆ, ಆ ನಂತರ ಅವಾಮಿ ಲೀಗ್ ವಿಮೋಚನಾ ಚಳವಳಿಯ ನೇತೃತ್ವ ವಹಿಸಿದವರು ಯಾರು ನೇತೃತ್ವ ವಹಿಸಿದ್ರು ಅಂದ್ರೆಗಿನ ಶೇಖ್ ಮುಜಿಬರ್ ರೆಹಮಾನ್. ಆ ನಂತರ ನಾಲ್ಕನೇದು, ಸಾರ್ಕ್ ಡ್ಯಾಶ್ ರಲ್ಲಿ ಅಸ್ತಿತ್ವಕ್ಕೆ ಬಂದಿತ್ತು. ಯಾವಾಗ ಅಸ್ತಿತ್ವಕ್ಕೆ ಬಂತು ಅಂದ್ರೆ ಇನ್ನ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ. ಓಕೆ, ಆ ನಂತರ ಐದನೇದು, ಚಿತ್ತಗಂಗಾ ಚಿತ್ತಗಂಗಾ ಪರ್ವತ ಪ್ರದೇಶದಿಂದ ಭಾರತಕ್ಕೆ ವಲಸೆ ಬಂದ ನಿರಾಶ್ರಿತರು ಯಾರಂದ್ರಿಗಿನ ಚಕ್ಕ. ಓಕೆನಾ? ಚಿಕ್ಕನ ಅಕ್ಷರದಲ್ಲಿ ಏನ್ ಮಾಡ್ತೀರಾ ಇಲ್ಲಿ ನೋಟ್ಸ್ ಬರೆಯಕ್ಕಂದ್ರೆ ಏನ ಪೌರನೀತಿ ಅಂತಕ್ಕಂಥ ಅಧ್ಯಯನ ಇಪ್ಪತ್ನಾಲ್ಕು ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಮೇಲೆ ಬರ್ರಿ. ಅದಾದ ನಂತರ ಪಾಠದ ಶೀರ್ಷಿಕೆ ಭಾರತ ಮತ್ತು ನೆರೆ ದೇಶಗಳು ಅಂತಕ್ಕಂಥದ್ದು ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತಾರ, ಪ್ರಶ್ನೋತ್ತರ ಯಾವತ್ತು ಬರಿತಾ ಇರ್ತೀರಾ, ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಡೇಟನ್ನು ಬರಿತಾ ಹೋಗಿ. ಅದಾದ ನಂತರ ಅಭ್ಯಾಸಗಳು ಅಂತ ಬರ್ರಿ. ಅಭ್ಯಾಸ ಬರೆದ ನಂತರ ಮೊದಲನೇ ರೋಮನಂಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದು ಬರೆದ ನಂತರ ಏನ್ ಮಾಡ್ತೇವೆ, ಎರಡನೇ ರೋಮನಂಕೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಬರಿತಾ ಹೋಗಿ ಮಕ್ಕಳೇ. ಓಕೆ, ರೈಟ್, ಇಲ್ಲಿ ಒಂದೊಂದಾಗಿ ನಾವು ತಿಳಿತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಇನ್ನ ಭಾರತದ ನೆರೆ ದೇಶಗಳು ಯಾವ್ಯಾವು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ದೇಶ ಯಾವುವು ಭಾರತಕ್ಕೆ ಅಂತಂದ್ರೆ ಇನ್ನ ಉತ್ತರ ಭಾರತದ ನೆರೆ ದೇಶಗಳೆಂದರೆ ಅಂತಕ್ಕಂಥ ಬರ್ದು ಪ್ರಶ್ನೆ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಇಲ್ಲಿ ಉತ್ತರದಲ್ಲಿ ಬರ್ದು ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾದೇಶ್, ಮಯನ್ಮಾರ್, ಶ್ರೀಲಂಕಾ ಅಂತಕ್ಕಂಥ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಮ್ಯಾಪ್ನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೇನೆ ನೋಡಿ. ಭಾರತದ ಏನೋ ಇದು ನೆರೆ ದೇಶಗಳು ಅಂದ್ರೆ ಇಲ್ಲಿ ನೋಡಿ ಶ್ರೀಲಂಕಾ ಕಾಣ್ತಾ ಇದೆ, ಅದು ಜೂಮ್ ಮಾಡಿ ತೋರಿಸ್ತಾ, ಇದು ಶ್ರೀಲಂಕಾ, ಇದು ಕೆಳಗಡೆ ಶ್ರೀಲಂಕಾ. ಅದಾದ ನಂತರ ಇಲ್ಲಿ ಮೇಲೆ ಬನ್ನಿ, ಇಲ್ಲಿ ನೋಡಿ ಪಾಕಿಸ್ತಾನ, ಅಫ್ಘಾನಿಸ್ತಾನ. ಅದಾದ ನಂತರ ಇಲ್ಲಿ ನೇಪಾಳ ಇದೆ, ಭೂತಾನ್ ಇದೆ, ಬಾಂಗ್ಲಾದೇಶ್ ಇದೆ. ಓಕೆ, ಇದೇನಿದು ಅಂದ್ರೆ ಇಲ್ಲಿ ಚೀನಾ, ಇದು ಇದು ಮಯನ್ಮಾರ್. ಇದೆಲ್ಲ ನೆರೆ ದೇಶಗಳು. ಓಕೆ, ಮ್ಯಾಪ್ನಲ್ಲಿ ತಿಳಿಸಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ನಾನು ತಿಳಿಸಿದೆ ಅಷ್ಟೇ. ಓಕೆ, ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಎರಡನೇ ನೋಡಿ, ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ಸೌಹಾರ್ದಕ್ಕೆ ಅಡ್ಡಿ ಬರುವ ಅಂಶಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಓಕೆ, ಉತ್ತರ, ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ಸೌಹಾರ್ದಕ್ಕೆ ಅಡ್ಡಿ ಬರುವ ಅಂಶಗಳೆಂದರೆ ಅಂತ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಕಾಶ್ಮೀರ ವಿವಾದ ಇದೆ, ಮಿಲಿಟರಿ ಆಕ್ರಮಣ ಇದೆ, ಭಯೋತ್ಪಾದನೆ ಇರ್ತಕ್ಕಂಥದ್ದು, ಜಲ ವಿವಾದ ಇರ್ತಕ್ಕಂಥದ್ದು, ಅಲ್ಪಸಂಖ್ಯಾತರ ರಕ್ಷಣೆ, ವ್ಯಾಪಾರ, ವಾಣಿಜ್ಯ ಬೆಳವಣಿಗೆ ಮುಂತಾದವು ಅಂತ ನೋಡ್ಬೋದು. ಓಕೆ, ಮೂರನೇದು, ಚೀನಾ ಮತ್ತು ಭಾರತ ನಡುವಿನ ಸಂಘರ್ಷಕ್ಕೆ ಮುಖ್ಯ ಕಾರಣಗಳಾವುವು ಅಂತ ಕೇಳಿದ್ರೆ ಮುಖ್ಯ ಕಾರಣ ಯಾವ ಅಂತ ನೋಡೋದ್ರಲ್ಲಿ ಉತ್ತರ, ಚೀನಾ ಮತ್ತು ಭಾರತ ನಡುವಿನ ಸಂಘರ್ಷಕ್ಕೆ ಮುಖ್ಯ ಕಾರಣಗಳೆಂದರೆ ಅಂತಕ್ಕಂಥ ಬರ್ದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಭಾರತ ಮತ್ತು ಚೀನಾದ ನಡುವಿನ ಗಡಿ ರೇಖೆ ವಿವಾದ ಅಂತಕ್ಕಂಥದ್ದು, ಟಿಬೆಟ್ ಮತ್ತು ಅರುಣಾಚಲ ಪ್ರದೇಶಕ್ಕೆ ಸಂಬಂಧಿಸಿದ ವಿಚಾರಗಳಂತಕ್ಕಂಥದ್ದು, ಚೀನಾವು ಟಿಬೆಟಿನ ಕೈಗೊಂಡ ಸಶಸ್ತ್ರ ಕಾರ್ಯಾಚರಣೆ ಅಂತಕ್ಕಂಥದ್ದು, ಭಾರತ ಹತ್ತು ರಾಜ್ಯಗಳಲ್ಲಿ ಟಿಬೆಟಿಯನ್ನರಿಗೆ ಪುನರ್ವಸತಿ ಕಲ್ಪಿಸಲಾಯಿತು ಅಂತಕ್ಕಂಥದ್ದು, ಭಾರತ ಲಡಾಖ್ ಭಾರತದ ಲಡಾಖ್ ಮೇಲೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚೀನಾ ಆಕ್ರಮಣ ಮಾಡಿರ್ತಕ್ಕಂಥದ್ದು, ಚೀನಿಯರ ಪಾಕಿಸ್ತಾನ ಪರ ನೀತಿ ಹಾಗೂ ಪಾಕಿಸ್ತಾನ ಮತ್ತು ಚೀನಾ ನಡುವಿನ ಸಂಘರ್ಷಕ್ಕೆ ಮುಖ್ಯ ಕಾರಣವಾಗಿದೆ. ಚೀನಾದವ್ರು ಏನ್ ಮಾಡ್ತಾರೆ, ಪಾಕಿಸ್ತಾನಕ್ಕೆ ಸಪೋರ್ಟ್ ಕೊಡ್ತಾರೆ. ಓಕೆನಾ, ಆದ ಕಾರಣ ಇದು ಸಂಘರ್ಷ ಆಗಿರ್ತಕ್ಕಂಥದ್ದು ಭಾರತ ಮತ್ತು ಚೀನಾ ನಡುವೆ ಅಂತಕ್ಕಂಥ ನೋಡ್ಬೋದು. ಓಕೆ, ನಾಲ್ಕನೇದು, ಬಾಂಗ್ಲಾದೇಶ ಸ್ವಾತಂತ್ರ್ಯ ಪಡೆಯಲು ಭಾರತವು ವಹಿಸಿದ ಪಾತ್ರವನ್ನು ವಿಶ್ಲೇಷಿಸಿರಿ ಅಂತಿದೆ. ಓಕೆ, ಇಲ್ಲಿ ನೋಡಿ ಉತ್ತರ, ಬಾಂಗ್ಲಾದೇಶ ಸ್ವಾತಂತ್ರ್ಯ ಪಡೆಯಲು ಭಾರತವು ವಹಿಸಿದ ಪಾತ್ರ ನೋಡುತ್ತಾರೆ ಅಂತ ಬರ್ದು ಇಲ್ಲಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಬಾಂಗ್ಲಾದೇಶವು ಪಾಕಿಸ್ತಾನದ ಭಾಗವಾಗಿದ್ದು ಅದನ್ನು ಪೂರ್ವ ಪಾಕಿಸ್ತಾನವೆಂದು ಕರೆಯಲಾಗಿತ್ತು. ಪೂರ್ವ ಪಾಕಿಸ್ತಾನವು ಹತ್ತೊಂಬತ್ತು ನೂರ ಅರವತ್ತರಿಂದಲೇ ಒಂದು ಪ್ರತ್ಯೇಕ ರಾಷ್ಟ್ರವಾಗಿ ಹೊರಹೊಮ್ಮಲು ಹೋರಾಟ ನಡೆಸಿತು. ಪೂರ್ವ ಪಾಕಿಸ್ತಾನದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾದ ಹಿನ್ನೆಲೆಯಲ್ಲಿ ಭಾರತ ಭಾರತದ ಮಿಲಿಟರಿ ಪ್ರವೇಶ ಮಾಡಿದಾಗ ಅವಾಗೇನಾಯಿತು, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಡೆದ ಯುದ್ಧದಲ್ಲಿ ಪಶ್ಚಿಮ ಪಾಕಿಸ್ತಾನವು ಸೋಲುವುದರೊಂದಿಗೆ ಪೂರ್ವ ಪಾಕಿಸ್ತಾನವು ಬಾಂಗ್ಲಾದೇಶ ಎನ್ನುವ ಹೊಸ ರಾಷ್ಟ್ರವು ಉದಯವಾಯಿತು ಅಂತಕ್ಕಂಥದ್ದು. ಓಕೆನಾ, ಇಲ್ಲಿ ನೋಡಿ, ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಈಗ ಮೇಲೆ ಇರ್ತಕ್ಕ ಜಮ್ಮು ಕಾಶ್ಮೀರ ಹತ್ರ ಇರ್ತಕ್ಕಂಥ ಪಾಕಿಸ್ತಾನ. ಇಲ್ಲಿ ಪೂರ್ವ ಪಾಕಿಸ್ತಾನ ಅಂದ್ರೆ ಏನ ಬಾಂಗ್ಲಾದೇಶನ ಪೂರ್ವ ಪಾಕಿಸ್ತಾನ ಅಂತ ಮೊದಲು ಕರಿತಾ ಇದ್ರು. ಅದಾದ ನಂತರ ಸ್ವಾತಂತ್ರ್ಯ ಸಿಕ್ಕ ನಂತರ ಬಾಂಗ್ಲಾದೇಶ ಅಂತಕ್ಕಂಥ ಹೆಸರಿಟ್ರು. ಓಕೆನಾ, ಐದನೇದು, ಹತ್ತೊಂಬತ್ ನೂರ ಅರವತ್ತೆರಡರ ಚೀನಾ ಭಾರತ ಯುದ್ಧದ ಪರಿಣಾಮಗಳೇನು ಅಂತ ಕೇಳಿದ್ರೆ ಉತ್ತರ, ಹತ್ತೊಂಬತ್ ನೂರ ಅರವತ್ತೆರಡರ ಚೀನಾ ಭಾರತ ಯುದ್ಧದ ಪರಿಣಾಮದಿಂದಾಗಿ ಈಶಾನ್ಯ ಗಡಿನ ಗಡಿನಿಂದಾಗಿ ಇಲ್ಲಿ ಉತ್ತರ, ಹತ್ತೊಂಬತ್ ನೂರ ಅರವತ್ತೆರಡರ ಚೀನಾ ಭಾರತ ಯುದ್ಧದ ಪರಿಣಾಮದಿಂದಾಗಿ ಈಶಾನ್ಯ ಗಡಿನಾಡಿನಿಂದ ಹಿಡಿದು ಲಡಾಖ್ ಅಂದ್ರೆ ಜಮ್ಮು ಮತ್ತು ಕಾಶ್ಮೀರದ ಭಾಗ ಅಂತಕ್ಕಂಥದ್ದು, ಅದು ಲಡಾಖ್ ಅಂತಕ್ಕಂಥದ್ದು. ಓಕೆ, ಲಡಾಖ್ ತನಕ ಚೀನಾ ಸುಮಾರು ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು ಚದರ ಮೈಲುಗಳಷ್ಟು ಪ್ರದೇಶವನ್ನು ವಶಪಡಿಸಿಕೊಂಡಿತ್ತು ಅಂತ ನೋಡ್ಬೋದು. ಓಕೆನಾ, ರೈಟ್. ಇಲ್ಲಿ ಆರನೇದು, ಆರನೇ ಪಾಯಿಂಟ್ ಆರನೇ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದಾರೆ, ಇಲ್ಲಿ ಸಾರ್ಕ್ ಸ್ಥಾಪನೆಯ ಉದ್ದೇಶಗಳಾವು ಅಂತ ಕೇಳಿದ್ರೆ ಅದ್ರ ಉದ್ದೇಶ ಏನಂತಂದ್ರೆ ಈಗಿನ ಉತ್ತರ, ಸಾರ್ಕ್ ಸ್ಥಾಪನೆಯ ಉದ್ದೇಶಗಳೆಂದರೆ ಅಂತ ಬರೆದು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ದಕ್ಷಿಣ ಏಷ್ಯಾ ರಾಷ್ಟ್ರಗಳ ನಡುವಿನ ಪರಸ್ಪರ ನಂಬಿಕೆ ಮತ್ತು ವಿಶ್ವಾಸಗಳನ್ನು ವೃದ್ಧಿಪಡಿಸುವುದು ಅಂತಕ್ಕಂಥದ್ದು, ದಕ್ಷಿಣ ಏಷ್ಯಾ ಜನತೆಯ ಕ್ಷೇಮಾಭಿವೃದ್ಧಿಯನ್ನು ಪ್ರೋತ್ಸಾಹಿಸುವುದು ಅಂತಕ್ಕಂಥದ್ದು, ಆರ್ಥಿಕ, ಸಾಂಸ್ಕೃತಿಕ, ತಾಂತ್ರಿಕ ಹಾಗೂ ವೈಜ್ಞಾನಿಕ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಪರಸ್ಪರ ಸಹಕಾರ ಹಾಗೂ ಸಹೋದ್ಯೋ ಸಹೋದ್ಯಮ ಅಂತಕ್ಕಂಥದ್ದು. ಓಕೆ, ಸಹೋದ್ಯಮ. ಆ ನಂತರ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳೊಡನೆ ಸಂಬಂಧವನ್ನು ಬಲಪಡಿಸುವುದು ಸಾರ್ಕ್ನ ಉದ್ದೇಶ, ಸ್ಥಾಪನೆ ಉದ್ದೇಶ ಇವಾಗಿದ್ದು. ಓಕೆ ಓಕೆ ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಈ ಒಂದು ಪ್ರಶ್ನೋತ್ತರಗಳಂತ ನಿಮಗೆ ಇಷ್ಟವಾಯ್ತಾ ಬರೆದಿದ್ದು. ಇನ್ನು ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನೀವು ಒಂದು ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತ ಕಾನ್ಸ್ಟ್ಲಿ ಕಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ತೆಗಿಲಿ ನಾನು ಪ್ರಯತ್ನ ಪಡ್ತೇನೆ. Thank you, thank for watching, bye.